ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
42,000.
ಹಾಂ, ಎರಡು ಸೇರಿ.
42. ಹಾಂ, ಮಗಳು.
ತಾಯಿ ಮಗನ ಮಗಳ? ತಾಯಿ ಮಗಳು 42,000. ಕರು ಕರು ಹೆಣ್ಗರು.
ಹೆಣ್ಗರು.
ಅಲ್ಲ, ಎಷ್ಟು ತಿಂಗಳದು?
ಇನ್ನೊಂದು 20 ದಿನದ ಕರು.
20 ದಿನ ಇದ್ರು. ಓಹೋ,
ಸರ್ ಏನು ಸರ್, ಸಿದ್ಧಗಂಗೆ ಬಂದಿರಲಿಲ್ಲ ಇವರ?
ಬಂದಿದ್ವಲ್ಲ, ಒಂದು ವಾರ ಇದ್ವು ನಾವು.
ಹಾಂ,
ಹ್ಞೂ, ನಮ್ಮ ತುಮಕೂರೇ ಅಲ್ವಾ?
ಅದೇ ಅದೇ ನಾವು ನೀವು ಮುಂದೆ ನೋಡ್ಲಿಲ್ಲ ಸರ್.
ದೊಡ್ಡ ಸಮುದ್ರ ಅಲ್ವಾ ಅದು?
ಬೇಡ, ಅಲ್ಲಿ
ಎಷ್ಟು 42 ಹೇಳಿದ್ದು?
42 ಸರ್.
ಹಾಂ ಹಾಂ, ಚೆನ್ನಾಗಿದ್ದಾವೆ. ಇದು ಹಸುರನ್ನ ಕರುನ? ಇದು ಇದು ಹೋರಿ ಕರು.
ಓರಿ ಕರು ಸರ್.
ಇದೆಷ್ಟು
ಕೊಟ್ಟಿದ್ದಾಳೆ 35,000.
ಕೊಟ್ಬಿಟ್ರಾ? ಹಾಂ, ಇದಾಗಬೇಕಾಗ್ಬೇಕಂದ್ರೆ ಇದು ಇದಾಗಬೇಕಾಗಿತ್ತು ಇದು ಅಲ್ವಾ?
ಆಗುತ್ತೆ ಆಗುತ್ತೆ,
ಆಗುತ್ತೆ ಆಗುತ್ತೆ. ಚೆನ್ನಾಗಿದಾವ್ರಿ. ಇದನ್ನು ಸಾಕ್ಬೋದಲ್ಲ ತೊಗೊಂಡೋಗಿ.
ಸಾಕ್ಬೋದು ಸರ್.
ಹ್ಞೂ, ಯಾವ ಗೌಡ್ರೆ?
ನಮ್ಮ ಇಲ್ಲಿ ಕೊಡಲ್ಲ ಅಂತ.
ಕೊಡಲ್ಲ. ಓ, ಇಲ್ಲೇ ತುಮಕೂರು ತಾಲೂಕಾ ಕೊರಟಗೆರೆ ತಾಲೂಕಾ?
ಕೊರಟಗೆರೆ ತಾಲೂಕು.
ಕೊರಟಗೆರೆ ತಾಲೂಕು. ಬೆಲೆ ಎಲ್ಲಿಂದ ಪ್ರಾರಂಭ?
ಅದು 85ರಿಂದ ಪ್ರಾರಂಭ.
ಇದು 85ರಿಂದ. ಇವು
1.55,
1,55,000. ಇವು
1.45,
1.45. ಅವು
1.48.
1.48.
ಹಿನ್ನೆಲೆ
ಯಾವ ಗೌಡ್ರ?
ಹೆಬ್ಬೂರು,
ಹೆಬ್ಬೂರು, ತುಮಕೂರು ತಾಲೂಕು.
ತುಮಕೂರು ತಾಲೂಕು, ಹೆಬ್ಬೂರು, ಕಣಕುಪ್ಪೆ ಪೋಸ್ಟು.
ಹ್ಞೂ ಹ್ಞೂ ಹ್ಞೂ. ಬೆಳಗ್ಗೆ ಬಂದರೆ ಯಾವಾಗ ಬಂದರೆ?
ಈಗ ಬಂದ್ವಿ.
ಈಗ ಬಂದ್ರೆ. ಅವು ಹಸು ಕರು ಎಷ್ಟು?
ಅದು ಜೋಡಿ ಕೊಡೋದು, ಅದು 85,000 ಹೇಳ್ತೀವಿ.
ಯಾವುದು? ಹಾಂ, ಹೌದಾ?
85,000.
ಹ್ಞೂ ಹ್ಞೂ. ಆ ಕರು ಸೇರಿ?
ಹಾಂ, ಮೂರು ಸೇರಿ.
ಹ್ಞೂ, 85.